ನಮಸ್ತೆ ವೀಕ್ಷಕರೇ, ನಾನು Malingaraya, Basava Acu Academy healer and trainer. So ಸುಮಾರು ಜನಕ್ಕೆ ಯು ಟಿ ಐ ಆಗುತ್ತೆ, Urinary Track Infection ಆಗ್ತಾ ಇರುತ್ತೆ ಪದೇ ಪದೇ. ಸ್ವಲ್ಪ ಲೇಡೀಸಲ್ಲಿ ಜಾಸ್ತಿ ಇರುತ್ತೆ, ಜೆಂಟ್ಸಿಗೂ ಆಗುತ್ತೆ. ಬಟ್ ಒಂದು ಮೂರು ಕಲರ್ ಇದ್ದರೆ ನೀವು ಯು ಟಿ ಐನ ಮನೆಯಲ್ಲೇ ನೀವೇ ಕಲರ್ ಹಾಕ್ಕೊಂಡು ಕಂಟ್ರೋಲ್ ಮಾಡ್ಬೋದು, ಆಯಿತಾ? ಅದನ್ನು ಕ್ಯೂರು ಮಾಡ್ಬೋದು. ಸುಮಾರು ದಿನ ಹಾಕ್ಬೇಕು ಕಲರ್ಸು. ಈ ಮೂರು ಕಲರ್ ಇದ್ದರೆ ಸಾಕು, ಒಂದು ಬ್ಲ್ಯಾಕು, ಸ್ಕೈ ಬ್ಲೂ ಮತ್ತು ಯೆಲ್ಲೋ. ಈ ಮೂರು ಕಲರ್ನ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ರೈಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರಿಗೆ ಕಫ ಜಾಯಿಂಟಿಗೆ ಯೆಲ್ಲೋ ಕಲರ್ ಹಾಕಿ, ಬಲಗೈ ತೋರು ಬೆರಳು ಮೂರನೇ ಜಾಯಿಂಟಿಗೆ ಯೆಲ್ಲೋ ಕಲರು, ಮತ್ತು ಅದೇ ಥರ ಲೆಫ್ಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರಿಗೆ ಸ್ಕೈ ಬ್ಲೂ ಕಲರ್. ಅದಾದಮೇಲೆ ಬ್ಲ್ಯಾಕ್ ಕಲರ್ನ ಈ ಥರ ಮಧ್ಯದಲ್ಲಿ ಎರಡು ಕೈಗೂ ಹಾಕಬೇಕು. ಸೊ ಅದ್ರ ಸುತ್ತ ಸ್ಕೈ ಬ್ಲೂ ಹಾಕ್ಬೇಕು. ಈ ಬ್ಲ್ಯಾಕ್ ಎಲ್ಲಿ ಹಾಕಿದೀರಾ ಅದ್ರ ಸುತ್ತಾನು ಸ್ಕೈ ಬ್ಲೂ ಹಾಕಿ. ಅದ್ರ ಜೊತೆಗೆ ಕಿಡ್ನಿ ರಿಫ್ಲೆಕ್ಸ್ ಇರುತ್ತೆ, ಬ್ಯಾಕ್ ಸೈಡ್ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ. ಇಲ್ಲೊಂದು ನಾಲ್ಕು ಡಾಟ್ಗಳು ಕೊಟ್ಕೊಳ್ಳಿ. ಸೊ ಈ ತರ ಎರಡು ಕೈಯಲ್ಲೂ ಒಂದ್ ನಾಲ್ಕು ಡಾಟ್. ಇದನ್ನು ಸುಮಾರು ದಿನ ಹಾಕಿ, ಯು ಟಿ ಐ ಕಮ್ಮಿ ಆಗ್ತಾ ಬರುತ್ತೆ, ಯೂರಿನರಿ ಇನ್ಫೆಕ್ಷನ್ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ಇದೇ ತರ ಸುಮಾರು ಪ್ರೋಟೋಕಾಲ್ ಕಲಿಬೇಕು ಅಂತಿದ್ರೆ ನಮ್ಮ ಬಸವ ಅಕ್ಯೂ ಅಕಾಡೆಮಿಲಿ ನಮ್ಮ ಗುರುಗಳಾದ ಬಸವರಾಜ್ ಸರ್ ಅವರು ಆರನೇ ತಾರೀಕಿಂದ colortherapy ಮಾಡ್ತಾ ಇದ್ದಾರೆ. ಮತ್ತೆ ಒನ್ಸ್ ಅಗೇನ್ ತುಂಬಾ ಡಿಮ್ಯಾಂಡ್ ಇದೆ ಕಲರ್ ಥೆರಪಿಗೆ. ಒನ್ಸ್ ಅಗೇನ್ ಆನ್ ಡಿಮ್ಯಾಂಡ್ ಮತ್ತೆ ಕೋರ್ಸ್ ಮಾಡ್ತಾ ಇದೀವಿ ಸರ್ ಎರಡನೇ ಸರ್ತಿ. ಸೊ ಆರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಬೇಗ ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ, ಕೋರ್ಸ್ ಸ್ಟಾರ್ಟ್ ಆಗುತ್ತೆ. ನೀವು ಇದೇ ತರ ಕಲ್ತ್ಕೊಂಡು ಮನೇಲೆ ಬೇರೆ ಬೇರೆ ಪ್ರೋಟೋಕಾಲ್ಸ್ ಎಲ್ಲ ಮಾಡ್ಬೋದು. ನಿಮ್ಮ ಮನೇನ ಮೆಡಿಸಿನ್ ಮುಕ್ತ ಮಾಡ್ಬೋದು, ನಿಮ್ಮ ಮನೆ ರಿಲೇಟಿವ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. Thank you.